ಬಿಜೆಪಿ ಹಿಂದೂ ಮುಸಲ್ಮಾನ್ ಬಿಟ್ಟು ಬೇರೆ ಇದೆ ಹಿಂದೂ ಮುಸಲ್ಮಾನ್ ಬಿಟ್ ಇಂಥದ್ದು ಮಾಡಿದೆ ಅಂತ ಹೇಳಲಿ ಅವರು ಘೋಷವಾಗಿ ಹೇಳ್ತೀವಿ ನಮ್ ಸರ್ಕಾರ ಇತ್ತು ಸಿದ್ದರಾಮಯ್ಯ ಎರಡ್ ಸಾವಿರದ ಹದ್ಮೂರಿಂದ ಹಿಡ್ಕೊಂಡು ಎರಡ್ ಸಾವಿರದ ಹದಿನೆಂಟ್ ಹದಿನೆಂಟವರೆಗೂ ಮುಖ್ಯಮಂತ್ರಿ ಆಗಿದ್ರು ಇಂಥ ಭಾಗ್ಯಗಳು ಕೊಟ್ಟಿದ್ದೀವಿ ಇನ್ ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಎರಡ್ ಸಾವಿರದ ಇಪ್ಪತ್ತೆಂಟು ನಾವ್ ಏನ್ ಮಾಡ್ತೀವಿ ಮುಂದಿನ ಚುನಾವಣೆ ನಮ್ ಸಾಧನೆ ತೋರಿಸಿ ನಮ್ಮ ಮತಕ್ಕೆ ಪೂರಕವಾಗಿಲ್ಲ ನಾನು ಅದೇ ಪಕ್ಷದಲ್ಲಿದ್ದವ್ರು ಕುಮಾರಸ್ವಾಮಿ ಯಾವಾಗ ಇಲ್ಲ ಪ್ರತಿ ಸಲ ಪ್ರತಿ ಚುನಃ ನಾವೇ ಸಾಧ್ಯ ಅನ್ನೋದು ಐವತ್ ಸಿದ್ದರಾಮಯ್ಯ ಅವರು ಇರುವಾಗ ಜನ ಜನತಾದಳ ಪಕ್ಷದಲ್ಲಿ ಎಷ್ಟು ರೀತಿಯಲ್ಲಿ ಎರಡ್ ಸಾವಿರದ ನಾಲ್ಕಲ್ಲಿ ಐವತ್ತೊಂಬತ್ತು ಸೀಟ್ ಎಮ್ ಎಲ್ ಎಗಳು ಇದ್ರು ಆಮೇಲೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದರು ಬಹಳ ಪಾಪ್ಯುಲರ್ ಆದ್ರು ಕುಮಾರಸ್ವಾಮಿ ಅವರು ನಾನು ಆ ಪಕ್ಷದಲ್ಲಿ ಇದ್ದೆ ನಾನು ಆ ಪಕ್ಷದಲ್ಲಿದ್ದು ಅವ್ರು ಅವಾಗ ಎಮ್ ಎಲ್ ಎರು ಬಹಳ ಪಾಪ್ಯುಲರ್ ಆಗಿದ್ರು ಬೇಜಾರ್ ಮಾಡ್ಕೊಂಡ್ಬಿಡಿ ಅನ್ನ ಅವ್ರು ಕೇಳ್ತಾರೆ ಬಹಳ ಪಾಪ್ಯುಲರ್ ಆಗಿದ್ರು ನಾನು ಆ ಪಕ್ಷದಲ್ಲಿದ್ದೆ ಎರಡ್ ಸಾವಿರದ ಎಂಟು ಏಳರಿಂದ ಎಂಟುವರೆಗೂ ಕುಮಾರಸ್ವಾಮಿ ಅವ್ರು ಮುಖ್ಯಮಂತ್ರಿ ಆಗಿದ್ರು ಅವಳಾದ್ರೆ ಸಿಕ್ಕಾಪಟ್ಟೆ ಪಾಪರ್ ಆಯ್ತು ಏನಾಯ್ತು ಇಪ್ಪತ್ತೆಂಟಿಕ್ ಬಂದ್ರು ಅದು ಇದುವರೆಗೂ ಕುಮಾರಸ್ವಾಮಿ ರೀಚ್ ಮಾಡಕ್ ಆಗ್ಲಿಲ್ಲ ಸಿದ್ದರಾಮಯ್ಯ ಜನತಾದಲ್ಲುವಾಗ ಏನ್ ಐವತ್ತೊಂಬತ್ತು ಸೀಟ್ ಬಂದಿತ್ತು ಆ ಕುಮಾರಸ್ವಾಮಿ ಅದಕ್ಕೆ ರೀಚ್ ಮಾಡಿಲ್ಲಲ್ಲ ಐವತ್ತೊಂಬತ್ತಕ್ಕೆ ಬಂತು ನಲವತ್ತಕ್ಕೆ ಬಂದ್ರು ಈಗ ಎಷ್ಟಿದೆ ಹತ್ತೊಂಬತ್ತಕ್ಕೆ ಬಂದ್ರು ಮುಂದಿನ ಸರ್ಕಾರ ರಚನೆ ಮಾಡ್ತೀವಿ ನಮ್ಮ ಸ್ನೇಹಿತರು ಅದೇ ಪಕ್ಷದಲ್ಲಿರೋದು ಆ ಪ್ರಶ್ನೆ ನಾನು ಇವ್ರನ್ನ ಕುಣಿಸ್ಕೊಂಡು ಕೇಳ್ಬೇಡಿ ಪಕ್ಷ ಹೈಕಮಾಂಡ್ ಪಕ್ಷ ನೆಕ್ಸ್ಟ್ ಅಂತೂ ನೂರು ಇವತ್ತು ಬರ್ದಿ ನಾನು ಹೋದ್ ಚುನಾವಣೆಯಲ್ಲಿ ಏನಾಗಿದೆ ಇಪ್ಪತ್ತ್ ಮೂರು ಚುನಾವಣೆ ಏನ್ ಹೇಳಿದೆ ನಾನು ನಾವು ನೂರ್ ಮೂವತ್ ಮೇಲೆ ಬರ್ತೀವಿ ಅಂತ ಹೇಳಿ ಕಟ್ತಾನೆ ನೂರ್ ಮೂವತ್ ಈಗ ನೂರ್ ನೂರಾರು ನಲ್ ನಾವು ನೂರ್ ಮೂವತ್ತಾರು ಬಂತು ಈಗ ನಾಲ್ಕು ಮೂರ್ ಬೈ ಎಲೆಕ್ಷನ್ ಬೈ ಎಲೆಕ್ಷನ್ ಜನ ಏನು ಗೆಲ್ಸು ಮೂರ್ ಸೀಟ್ ಬಿಜೆಪಿ ಗೆಲ್ಬೇತಾನೆ ನಾವು ಒಳ್ಳೆ ಸರ್ಕಾರ ಕೊಟ್ಟಿದ್ ಕಾಣಿಕ್ತಾನೆ ಆಮೇಲೆ ಹೊಸಪೇಟೆದಲ್ಲಿ ನೋಡಿರ್ಬೋದು ಜನಸಾಗರ ನಾನು ನಾನ್ ಅಲ್ಲೇ ಜಿಲ್ಲಾ ಉಸ್ತುವಾರಿ ಮಂತ್ರಿ ವಿಜಯನಗರ್ಗೂ ನಾ ಜಿಲ್ಲಾ ಉಸ್ತುವಾರಿ ಮಂತ್ರಿ ಬಳ್ಳಾರಿಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿ ನಾನ್ ನಿರೀಕ್ಷೆ ಇಟ್ಟಿರ್ಲಿಲ್ಲ ನಾನು ಏನಿದ್ರು ಒಂದು ವರ್ಷದ ಎರಡ್ ಲಕ್ಷ ಜನ ಬರ್ಬೋದು ವಾಲಂಟ್ರಿ ಜನ ಬಂದ್ರಿ ಒಳ್ಳೆ ಸರ್ಕಾರ ಕೊಟ್ಟಿದ್ದ ತಾನೇ ಜನ ಬರೋದು ಸುಮ್ ಸುಮ್ ಬಂದ್ಬಿಡ್ತಾರ ಜನ ಅದು ಮಳೆದಲ್ಲಿ ಅಂತ ಮನೆದಲ್ಲಿ ಜನ ಬರ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಒಳ್ಳೆ ಸರ್ಕಾರ ಕೊಟ್ಟಿದೆ ಅಂತ ಇವತ್ತು ಜನ ಬರ್ತಾ ಇರೋದು ಯಾರೇ ಇವತ್ತು ನನ್ನ ಮಾತು ಬರ್ದಿ ಕೊಳಿ ನೆಕ್ಸ್ಟ್ ಕಾಂಗ್ರೆಸ್ ಸರ್ಕಾರ ಇವತ್ತೇನು ನೂರ್ ನಲವತ್ತಿದೀವಿ ನೂರ ಐವತ್ ಬಂದ್ರು ಆಶ್ಚರ್ಯ ಇಲ್ಲ